ಸರ್ ಸರ್, ನಾನು ದಾಟಿ ಬಂದಿದ್ದೀನಿ ಸರ್, ದಾಟಿ
ಮೆಟ್ಕೊಂಡ್ಬಿಡ್ತೀನಿ ಇಳಿಬೇಕಲ್ಲ ನೀನು.
ಸರ್ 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 ಬಿಡ್ರಿ ಸರ್ ಹಂಗೆ. ಸರ್ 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 ಹೊಡಿಬೇಡ್ರಿ ಸರ್.
ಸರ್ ಸರ್, ನಾನು ದಾಟಿ ಬಂದಿದ್ದೀನಿ ಸರ್ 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 ಸರ್, ದಾಟಿ ಬಂದಿದ್ದೀನಿ.
ಇಳಿಸೋ ಹೋದ್ರೆ ಅವ್ರು ಬೋರ್ಡ್. ಯಾವ ದಾಟಿ? ಅವ್ರು ಜನ ಹೇಳಲ್ಲ?
ಸಾರಿಗೆ ಬಸ್ ಚಾಲಕನ ಮೇಲೆ ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಗೂಂಡಾಗಿರಿ ತೋರಿದ್ದಾರೆ. ಅಷ್ಟೇ ಅಲ್ಲದೆ ಚಪ್ಪಲಿಯಿಂದ ಡ್ರೈವರ್ಗೆ ಮನಸ್ಸು ಇಚ್ಛೆ ಥಳಿಸಿದ್ದಾರೆ. ಈ ಘಟನೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗಜಾಪುರ ಗ್ರಾಮದ ಬಳಿ ನಡೆದಿದೆ. ನನ್ನನ್ನೇ ಓವರ್ಟೇಕ್ ಮಾಡಿದ್ದೀಯಾ ಅಂತ ಕಾನ್ಸ್ಟೇಬಲ್ ಚಪ್ಪಲಿಯಿಂದ ಹೊಡೆದು ಹಲ್ಲೆ ಮಾಡಿದ್ದಾನೆ. ತಪ್ಪಾಗಿದೆ ಸಾರ್ ಬಿಡಿ ಅಂದ್ರೂ ಕೇಳದೆ ಸೂ ಮಗ ಬೋ ಮಗ ಅಂತ ಬಾಯಿಗೆ ಬಂದಂತೆ ಬೈದು ಮನಸ್ಸು ಇಚ್ಛೆ ಹಲ್ಲೆ ಮಾಡಿದ್ದಾನೆ. ಅಷ್ಟಕ್ಕೆ ಸುಮ್ಮನಾಗದೆ ಬಸ್ ಒಳಗೆ ಹೋಗಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಚಪ್ಪಲಿಯಿಂದ ಹಲ್ಲೆ ಮಾಡಿದ್ದಾನೆ. ಇತ್ತ
ಇಳಿ ಇಳಿ ಯಾವ ನೀನು? ಇಳಿ ಯಾವ ನೀನು?
ಸರ್, ದಾಟಿ ಬಂದಿದ್ದೀನಿ ನಾನು. ಸರ್, ದಾಟಿ ಸರ್, ದಾಟಿ ಬಂದಿದ್ದೀನಿ ಸರ್. ಸರ್, ದಾಟಿ ಬಂದಿದ್ದೀನಿ ಸರ್.
ಮೆಟ್ಕೊಂಡ್ಬಿಡ್ತೀನಿ ಇಳಿಬೇಕಲ್ಲ ನೀನು.
ಸರ್, ನಾನು ದಾಟಿ ಬಂದಿದ್ದೀನಿ ದಾಟಿ
ಸರ್ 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 ಬಿಡ್ರಿ ಸರ್ ಹಂಗೆ. ಸರ್ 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 ಹೊಡಿಬೇಡ್ರಿ ಸರ್.
ಸರ್ ಇಳಿಸೋ ಹೋದ್ರೆ ಅವ್ರು ಬೋರ್ಡ್.
ಸರ್, ನಾನು ದಾಟಿ ಬಂದಿದ್ದೀನಿ ಸರ್ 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 ಸರ್, ದಾಟಿ ಬಂದಿದ್ದೀನಿ.
ಯಾವ ದಾಟಿ? ಅವ್ರು ಜನ ಹೇಳಲ್ಲ?
ಹೊಡಿಬೇಡಿ
ಸರ್, ಹಂಗ್ ಹೊಡಿಬೇಡ್ರಿ ಸರ್.
ಮತ್ತೆ ಪೊಲೀಸರಿಗೆ ಮಾಡ್ತೀಯ?
ಸರ್, ದಾಟಿ
ಕೂಡ್ಲಿಗಿ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಮಂಜುನಾಥ ಎಂಬಾತನೇ ಹಲ್ಲೆ ಮಾಡಿದವನು ಅಂತ ಹೇಳಲಾಗ್ತಾ ಇದೆ. ಅತ್ತ ರಾಮಲಿಂಗಪ್ಪ ಎಂಬಾತನೇ ಹಲ್ಲೆಗೆ ಒಳಗಾಗಿರುವ ಸಾರಿಗೆ ಬಸ್ ಚಾಲಕ ಅಂತ ಗುರುತಿಸಲಾಗಿದೆ. ಪೊಲೀಸ್ ಕಾನ್ಸ್ಟೇಬಲ್ ಚಾಲಕನ ಮೇಲೆ ಚಪ್ಪಲಿಯಿಂದ ಹೊಡೆಯುತ್ತಿರುವಾಗ ಪ್ರಯಾಣಿಕರು ಬಿಡಿ ಸಾರ್ ಹೊಡಿಬೇಡಿ ಅಂದ್ರು ಸುಮ್ಕಿರಿ ಸೂ ಮಕ್ಕಳ ಅಂತ ಧಮಕಿ ಹಾಕಿದ್ದಾನೆ. ಬಸ್ನಿಂದ ಕೆಳಗಿಳಿಸಿ ಹೆಲ್ಮೆಟ್ನಿಂದಲೂ ಪೊಲೀಸ್ ಕಾನ್ಸ್ಟೇಬಲ್ ಹಲ್ಲೆ ಮಾಡಿದ್ದಾನೆ. ಪುಡಿ ರೌಡಿಯಂತೆ ವರ್ತಿಸಿದ ಪೊಲೀಸ್ ಕಾನ್ಸ್ಟೇಬಲ್ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿದೆ. ಸ್ಥಳಕ್ಕೆ ಕೂಡ್ಲಿಗಿ ಡಿವೈಎಸ್ಪಿ ಮಲ್ಲೇಶ್ ದೊಡ್ಮನಿ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.